ಸಂಜೆ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ, ಡಿಜಿಟಲ್ ಪ್ರಿಂಟ್ ಪ್ರೆಸ್ ಎಲ್ಲರೂ ಬಂದಿದ್ದೀರಾ, ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ನಿಮ್ಮಿಂದಲೇ ನಮ್ಮ ಚಿತ್ರಗಳು ತಲುಪೋದು ನಮ್ಮ ಆಡಿಯನ್ಸ್ಗೆ. ಸೊ ಬಂದಿರೋದಕ್ಕೆ ಬಹಳ ಖುಷಿ ಆಗ್ತಿದೆ. ನನ್ನ ಹೆಸರು ಸಿದ್ದು ಮೂಲಿಮನಿ, ನಟ ಹಾಗೂ ಇವತ್ತಿನ ನಿರೂಪಕ. ದೇವರಾಣೆಗೂ ನಿರೂಪಣೆ ಮಾಡ್ಬೇಕಂತ ಪ್ಲಾನ್ ಇರಲಿಲ್ಲ. ಬಟ್ ಇದಕ್ಕಿಂತ ಮುಂಚೆ ವಿಡಿಯೋ ಅಂತ ಒಂದು ಪ್ರೆಸ್ ಮೀಟ್ ಅಲ್ಲಿ ನಾನು ನನ್ನ ಸ್ನೇಹಿತನಿಗೋಸ್ಕರ ಆಂಕರಿಂಗ್ ಮಾಡಿದೆ. ಅದು ನಮ್ಮ ತಂಡಕ್ಕೆ ಗೊತ್ತಾಗಿ ಇವತ್ತು ಎಳ್ಕೊಂಡ್ಬಂದು ಇದೆಲ್ಲ ಹಾಕಿ ನಿಲ್ಸ್ಬಿಟ್ಟಿದ್ದಾರೆ. ಸೊ ಮಾತಾಡೋ ಮಾತುಗಳು ನಂದಾಗಿರುತ್ತೆ, ಆದ್ರೆ ಕೇಳಿಸ್ಕೊಳ್ಳೋ ಕಿವಿಗಳು ನಿಮ್ದಾದ್ರೂ ದಯವಿಟ್ಟು ಸಹಕರಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ನಾವಿದ್ದೀವಿ Seat Edge ನಮ್ಮ ಮೊದಲನೇ ಝಲಕ್ನ ತೋರ್ಸಕ್ಕೆ, ನಮ್ಮ ಚಿತ್ರದ ಇನ್ನೇನು ಕಾಂಟೆಂಟ್ ರಿಲೀಸ್ ಆಗಿದೆ ಅದ್ರ ಬಗ್ಗೆ ಮಾತಾಡಕ್ಕೆ ಅಂತ ಬಂದಿದ್ವಿ. ಇಡೀ ಟೆಕ್ನಿಕಲ್ ಹಾಗೂ ತಾರೆಗಳೊಳಗೆ ಎಲ್ಲ ಸೇರಿದೆ, ಹಾಗೆ ಮಾಧ್ಯಮ ಮಿತ್ರರ ಜೊತೆಗಿದ್ದೀರಾ. ಬಹಳ ಖುಷಿಯಾಗಿರುವ ಸಂದರ್ಭ, ಯಾಕಂದ್ರೆ ನಮ್ಮ ಸಿನಿಮಾದ ಮೊದಲನೇ ಪ್ರೆಸ್ ಮೀಟ್ ಇದು. ನಮ್ಮ ಸಿನಿಮಾ ಟೈಟಲ್ Seat Edge. ನಿಮ್ಗೆ ಅನ್ಸ್ತಿರುತ್ತೆ ಕನ್ನಡ ಸಿನಿಮಾ ಯಾಕಪ್ಪ ಇಂಗ್ಲಿಷ್ ಟೈಟಲ್ ಅಂತ. I think ಪದೇ ಪದೇ ಅಂದ್ರೆ ಸಾಕಷ್ಟು ಜನ ಇದನ್ನ ಹೇಳಿದ್ದಾರೆ, ನಾನು ಹೇಳುವಂತ I don't ಹೇಳುವಂತ ದೊಡ್ಡ ವ್ಯಕ್ತಿ ಅಂತೂ ನಾನಲ್ಲ. ಆದ್ರೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸಾಕಷ್ಟು ಆಂಗ್ಲ ಪದಗಳು ನಮ್ಮ ದಿನಬಳಕೆಯಲ್ಲಿ ಬಂದು, ಅಂದ್ರೆ ಬ್ರಿಟಿಷ್ ಅವರ ಆಳ್ವಿಕೆಯಿಂದಲೂ ಆಗಿದೆ ಅದು. ಸೊ ಸಾಕಷ್ಟು ಇವಾಗ ಎಕ್ಸಾಂಪಲ್ ಬಸ್ ಸ್ಟ್ಯಾಂಡ್ ಅನ್ನೋದು ಬಸ್ ನಿಲ್ದಾಣ ಅಂತ ತುಂಬಾ ಕಡಿಮೆ ಜನ ಹೇಳ್ತಾರೆ. ನಾನೇ ಯಾರಿಗಾರ ಕ್ಷಮಿಸಿ ಅಂತ ಹೇಳಿದ್ರೆ ಕ್ಷಮಿಸಿ ಸರ್, ಕ್ಷಮಿಸಿ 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 ಅಂತಾನೆ ಬಂದ್ಬಿಡ್ತು. ವಾವ್ ಗ್ರೇಟ್, ಸಾರಿ ಅಂತಾನೆ ಬರೋದು ಯೂಶಲಿ. ಸಾರಿ ಕ್ಷಮಿಸಿ ಅಂತ ಹೇಳಿದ ತಕ್ಷಣ ಓಕೆ, ಯೂಶಲಿ ಸಾರಿ ಅಂತಾನೆ ಹೇಳ್ತೀವಿ, ಕ್ಷಮಿಸಿ ಅಂತ ಹೇಳಲ್ಲ. ಹಾಗಾಗಿ ಜಾಸ್ತಿ ನಮ್ಮ ಕನ್ನಡ ಒಂದು ಭಾಷೆಯಲ್ಲಿ ತುಂಬಾ ಆಂಗ್ಲ ಪದಗಳ ಬಳಕೆ ಆಗುತ್ತೆ. ಹಾಗಾಗಿ Seat Edge ಅನ್ನೋದು ತುಂಬಾ ಹತ್ತಿರವಾಗಿದೆ ಜನಕ್ಕೆ. ಯೂಶಲಿ ನಮ್ಮ ಸಿನಿಮಾ ಲ್ಯಾಂಗ್ವೇಜ್ಗಂತೂ ಬಹಳನೇ ಹತ್ರ. ಸಿನಿಮಾ ನೋಡಿದಾಗ ಎಲ್ಲರೂ edge of the seat thriller ಅಂತ ಹೇಳ್ತಾರೆ ಅಥವಾ Seat Edge ಸಿನಿಮಾ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಚಿತ್ರಕ್ಕೆ ಬಹಳ ಹೊಂದುತ್ತೆ ಅಂತ ಈ ಸಿನಿಮಾದ ಟೈಟಲ್ Seat Edge ಅಂತ ಇಟ್ಟಿದ್ದೀವಿ. ಒಳ್ಳೆ ಟೈಟಲ್, ಸಾಕಷ್ಟು ಜನಕ್ಕೆ ಇಷ್ಟ ಆಗಿದೆ, ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಇದೊಂದು ಕಾಮಿಕ್ ಹಾರರ್ ಚಿತ್ರ. ಈ ಚಿತ್ರ ಭಯಪಡಿಸುತ್ತೆ, ನಗ್ಸುತ್ತೆ. ಆಕ್ಚುಲಿ ಗಿರಿಯಣ್ಣ ಹೇಳ್ತಾ ಇದ್ರು ಮೊನ್ನೆ ಲೈವ್ ಅಲ್ಲಿ, ನಗ್ತಾ ನಗ್ತಾ ಹೆದರ್ತಾ ಹೆದರ್ತಾ ನಗ್ತಾ ನಗ್ತಾ ನೋಡುವಂತ ಸಿನಿಮಾ ಅಂತ. ಆ ಥರದೊಂದು ಚಿತ್ರ ಆಗಿದೆ ಅಂತ ನಾನು ಭಾವಿಸ್ತೀನಿ. ಒಳ್ಳೆಯ ಒಂದು ಅಟೆಂಪ್ಟ್. ಮೊದಲನೇದಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿರುವಂತ ನಮ್ಮ ನಿರ್ಮಾಪಕರು ಗಿರಿಧರ್ ಟಿ ವಸಂತಪುರ ಅವರು ಮೊದಲನೇ ಒಂದು ಅವರ ಒಂದು ಹೆಜ್ಜೆ, ಅವರ ಪ್ರೊಡಕ್ಷನ್ ಜೊತೆಗೆ ಮೊದಲನೇ ಹೆಜ್ಜೆ, ಹಾಗೆ ಚೇತನ್ ಅವರ ಒಂದು ನಿರ್ದೇಶನ, ಜೊತೆಗೆ ನಮ್ಮ ಚಿತ್ರದ ನಾಯಕ ನಟಿ ರವೀಕ್ಷಾ ಅವರ ಮೊದಲನೇ ಹೆಜ್ಜೆ. ಅದ್ರ ಜೊತೆಗೆ ಸಾಕಷ್ಟು ಜನ ಹಿರಿಯ ಕಲಾವಿದರು, ಅದರಲ್ಲೂ ನಮ್ಮ ನೆಚ್ಚಿನ ಗಿರೀಶ್ ಶಿವಣ್ಣ ಇದ್ದಾರೆ, ರಘು ರಾಮನ್ಕೊಪ್ಪ ಸರ್ ಇದ್ದಾರೆ. ಸೊ ಅವ್ರ ಜೊತೆ ನಾವು ಸೇರ್ಕೊಂಡು ಒಳ್ಳೆ ಒಳ್ಳೆ ತಂಡ ಕಟ್ಟಿದ್ದೀವಿ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಒಂದು ಪ್ರೆಸ್ ಮೀಟ್ ಅಲ್ಲಿ ಏನಿರುತ್ತೆ ಅಂತ ಅಂದ್ರೆ, ನಮ್ಮ ಸಿನಿಮಾದ ಆಲ್ರೆಡಿ ರಿಲೀಸ್ ಆಗಿರುವಂತ ಕಾಂಟೆಂಟ್ಸ್ ನಿಮ್ಗೆ ತೋರಿಸ್ತಾ ಇದೀವಿ. ಮೊದಲನೇದಾಗಿ ನಾವು ಒಂದೆರಡು ಪೋಸ್ಟರ್ಸ್ ರಿಲೀಸ್ ಮಾಡಿದ್ವಿ, ಅದ್ಭುತವಾದ ರೆಸ್ಪಾನ್ಸ್ ಇತ್ತು. ಅದಾದ್ಮೇಲೆ ಒಂದು ಹಾಡು ಸಾರಿ ಹೇಳುವೆನು ಜಗಕ್ಕೆ ಅಂತ, ಈ ಹಾಡನ್ನ ಅರ್ಮಾನ್ ಮಲಿಕ್ ಅವರು ಹಾಡಿದ್ದಾರೆ. ಹಾಗೆ ಆಕಾಶ್ ಪರ್ವ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ, ಅತ್ಯದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಅತ್ಯದ್ಭುತವಾಗಿ ಹಾಡಿದ್ದಾರೆ ಅವರು. ಆ ಹಾಡನ್ನ ಇವಾಗ ನೋಡ್ಕೊಂಡ್ ಬರುವಂತ ಒಂದು ಸಮಯ. ಆ ಹಾಡು ರೆಡಿ ಇದ್ರೆ ಸರ್ ಪ್ಲೀಸ್ ಪ್ಲೀಸ್. Thank you. ನಿರ್ದೇಶಕರನ್ನ ಕರೆಯುವಂತ ಸಮಯ ಚೇತನ್ ಶೆಟ್ಟಿ ಅವರು ಸಾಕಷ್ಟು ಚಿತ್ರಗಳಿಗೆ ಸಹ ನಿರ್ದೇಶನ ಮಾಡಿರುವಂತವರು. ಈ ಚಿತ್ರದಿಂದ ಡೈರೆಕ್ಟರ್ ಕ್ಯಾಪ್ನ ವೇರ್ ಮಾಡ್ತಾ ಇದ್ದಾರೆ. ಅಂಡ್ ಕೋ ಇನ್ಸಿಡೆಂಟ್ಲಿ ನಮ್ಮ ಸ್ಕೂಲಿನ ಸೂಪರ್ ಸೀನಿಯರ್, ನಮಗೆ ಗೊತ್ತಿರಲಿಲ್ಲ. ನಾನು 6ನೇ ಕ್ಲಾಸಲ್ಲಿ ಇದ್ದಾಗ ಇವ್ರು 10ನೇ ಕ್ಲಾಸಲ್ಲಿ ಇದ್ರು ಅನ್ಸುತ್ತೆ. ಬಟ್ ನನಗೆ ಗೊತ್ತು ಇವರು ನಮ್ಮ ಸ್ಕೂಲಲ್ಲಿ ಓದಿದ್ದು ಅಂತ. ಅಂದ್ರೆ ಇವ್ರಿಗೆ ಗೊತ್ತಿರಲಿಲ್ಲ ನಾನು ಜೂನಿಯರ್ ಅಂತ. ಬಟ್ ಬಹಳ ಖುಷಿ ಆಗುತ್ತೆ ಒಂದು ಕೋಇನ್ಸೈಡ್ ಆಗಿದ್ದು. ಈಗ ಮತ್ತೊಬ್ಬರನ್ನ ಕರೆಯುವಂತ ಸಮಯ. ನಮ್ಮ ಚಿತ್ರದ ಪ್ರಮುಖ ಆಕರ್ಷಣೆ ಅಂತಾನೆ ಹೇಳ್ತೀನಿ. ವಿಶೇಷವಾದ ಪಾತ್ರ ಮಾಡಿದ್ದಾರೆ ನಮ್ಮ ಚಿತ್ರದಲ್ಲಿ ನನ್ನ ನೆಚ್ಚಿನ ನಟ ಗಿರೀಶ್ ಶಿವಣ್ಣ ಅವ್ರು ಬರಬೇಕು ಸ್ಟೇಜ್ ಮೇಲೆ. ನಾವೆಲ್ಲ ಗಿರಿಯಣ್ಣ ಅಂತಾನೆ ಕರಿತೀನಿ, ತುಂಬಾ ಕಾಲೇಜಿರ್ತಾರೆ ನಮ್ಗೆ. ಇವ್ರ ಜೊತೆ ಆಕ್ಟ್ ಮಾಡೋದು ಎಷ್ಟು ಖುಷಿ ಇತ್ತು ಅಂದ್ರೆ, ಆಸ್ ಅನ್ ಆಕ್ಟರ್ ನನಗೇನೆ ಕರೆಕ್ಷನ್ಸು ಅಷ್ಟೇ ಮಜಾ, ಅಷ್ಟೇ ಸ್ಪಾಂಟನೆಸ್. ಸೊ ಎಷ್ಟೊಂದು ವಿಷಯಗಳಿದೆ ನನ್ಗೆ ಗೊತ್ತಿರಲಿಲ್ಲ ಇರುವಂತ ಡ್ಯಾನ್ಸರ್ ಅಂತ. I think ಗಿರಿಯಣ್ಣ can do anything. I think one of the versatile actor. ನಾನು ನೋಡಿರೋದು ಡ್ಯಾನ್ಸ್ ಮಾಡ್ತಾರೆ, ಫೈಟ್ ಮಾಡ್ತಾರೆ, can do anything. So ಇವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ನನಗಂತೂ ಬಹಳ ಖುಷಿ ಆಯ್ತು. ಓಕೆ, ಬಟ್ ಆದ್ರೆ ನಾನು ಇವ್ರನ್ನ ಮಾಮ್ ಅಂತ ಕರಿತೀನಿ, ಯಾಕಂದ್ರೆ ಅವ್ರನ್ನ ಮನೆ ಅಂತ ಕರೀತಾರೆ. ಮಾಮ್, ಇವ್ರನ್ನ ಹೆಂಗೆ ಅಂದ್ರೆ ಕಿರಿಕ್ ಪಾರ್ಟಿನ ನೋಡ್ಕೊಂಡ್ ಬಂದಿದ್ದೀವಿ. ಇವ್ರು ಎಲ್ಲೇ ಹೋಗಿ "ಏ ಯು, ಏ ಯು" ಅಂದ್ರೆ ಸಾಕು, ಅಷ್ಟು ಹಂಗೆ ನಗು ಮುಖದಲ್ಲಿ ಹಂಗೆ ಅರಳ್ಬಿಡುತ್ತೆ ಅಂತ ಒಂದು.
ಒಂದು ಸಿನಿಮಾ ಮಾಡಿದ್ದೆ, ಅವರು ಕೋ ಡೈರೆಕ್ಟರ್ ಆಗಿದ್ರು. ಅದು ಕೊಡಗುನಲ್ಲಿ ಒಂದು 10 ದಿನ ನಾವು ಶೂಟಿಂಗ್ ಮಾಡ್ತಿದ್ವಿ. ಅವಾಗ ಶಾಟ್ ಮುಗ್ದು ಮತ್ತೆ ಮಾತಾಡೋದಿರುತ್ತಲ್ಲ, ಮಾತಾಡ್ತಿದ್ರೆ ಅಣ್ಣ ಶಾಟ್ ರೆಡಿ ಅಂತ ನಾವು ನಮಗೆ ಕ್ಯಾಮ್ರಾ ಇಡ್ತಾ ಇದ್ರೆ ನಾವು ಅವಾಗ ಸುಮ್ಮನೆ ರೆಡಿ ಆಗ್ಬಿಡೋದು. ನಾನು ಹೇಳ್ದೆ, ನೀನು ಇವಾಗಲೇ ಹಿಂಗೆ ರುಬ್ತಾ ಇದೀಯಾ, ಅಕಸ್ಮಾತ್ ನೀನು ಡೈರೆಕ್ಟರ್ ಸರಿಯಾಗಿ ರುಬ್ತೀಯ ಅಲ್ವಾ ಅಂದ. ಇಲ್ಲ ಅಣ್ಣ, ಹಂಗೆಲ್ಲ ಅಲ್ಲ ಅಂತ. ನಂಬಲ್ಲ ಸರ್, ಒಂದು ವರ್ಷಕ್ಕೆ ಫೋನ್ ಮಾಡಿ ಡೇ ಆ್ಯಂಡ್ ನೈಟ್ ರುಬ್ಬೋ ನಮ್ಮನ್ನ ಈ ಸಿನಿಮಾದಲ್ಲಿ, ಡೇ ಆ್ಯಂಡ್ ನೈಟ್. ತುಂಬ ಒಳ್ಳೆ ಕೆಲಸಗಾರ, ತುಂಬ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ಯಾಕಂದರೆ ಮೊದಲನೇ ಡೈರೆಕ್ಷನ್ ಮಾಡಬೇಕಾದ್ರೆ ಯಾವುದೇ ಪ್ರೊಡ್ಯೂಸರು ಈಗಿನ ಟೈಮಲ್ಲಿ ಯಾರು ಹೆಲ್ಪ್ ಮಾಡಲ್ಲ. ಅಂಥದ್ರಲ್ಲಿ ನಮ್ಮ ಪ್ರೊಡ್ಯೂಸರ್ ಗಿರಿ, ಅಂದರೆ ನಾನಲ್ಲ, ಪ್ರೊಡ್ಯೂಸರ್ ಗಿರಿ ಅವರು ತುಂಬ ಸಪೋರ್ಟ್ ಮಾಡಿ ಅವ್ರ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ತುಂಬ ಪ್ಯಾಷನ್ ಇರುವಂಥ ಪ್ರೊಡ್ಯೂಸರ್ ಅವರು. ಇಲ್ಲ, ಈ ಸಿನಿಮಾ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಸರ್, ನಿಮಗೆ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ಸರ್. ಸಿದ್ದು ಒಳ್ಳೆ ಪರ್ಫಾರ್ಮರ್. ಆತನಿಗೆ ಹೆಂಗೆ ಅಂತಂದ್ರೆ ಮಿಡಿತ ಜಾಸ್ತಿ, ಇದು ಮಾಡಬೇಡ, ಅದು ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ. ಇರಪ್ಪ, ಇದು ಸಿನಿಮಾ ನೋಡ್ಕೊಂಡು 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 ಮಾಡ್ಬೇಕೇ ಹೊರತು ಎಲ್ಲ ಒಟ್ಟಿಗೆ ಮಾಡ್ಬಿಟ್ರೆ ಕಸ ಆಗ್ಬಿಡುತ್ತೆ ಅಂದೆ. ಇಲ್ಲ ಅಣ್ಣ, ಕಸನೇ ಅಲ್ವಣ ಇವತ್ತು ಗೊಬ್ಬರ ಒಳ್ಳೆ ಚೆನ್ನಾಗಿರುತ್ತೆ ಅಂದ. ಓ ಆಯ್ತು ಬಿಡಪ್ಪ, ನೀನು ಚೆನ್ನಾಗಿ ಮಾಡ್ತೀವಿ, ಒಳ್ಳೆ ಡ್ಯಾನ್ಸರು, ಒಳ್ಳೆ ಆ್ಯಕ್ಟ್ರು, ಒಳ್ಳೆ ಫೈಟ್ರು, ಒಳ್ಳೆ ಎಂಟ್ರಿ ಸಿಗಲಿ ನಿಮಗೆ, ಒಳ್ಳೇದಾಗಲಿ. ಆಮೇಲೆ ಗಾರ್ಜಿಯಸ್ ಲುಕ್, ಇವ್ರ ಜೊತೆ ಒಂದು ಸೀನು ಇಲ್ಲ, ಆದರೆ ನಾನು ಸಿನಿಮಾದಲ್ಲಿ ಮಾಡಿದ್ದೀನಿ. ಆಮೇಲೆ ನಮ್ಮ ಹಿರಿಯ ಮುತ್ಸದಿ, ನಮ್ಮ ಯೋಗ ಟೀಚರ್ ರಘು ಅವರು, ಇವ್ರ ಪಕ್ಕದಲ್ಲಿ ನಿಂತ್ಕೊಳ್ಳೋಕೆ ಭಯ ಆಗುತ್ತೆ. ಎಷ್ಟು ಬೆಳ್ಗವ್ರಿ ಇವರು, ಅಷ್ಟು ಬೆಳ್ಳಿಗೆ ಯಾರಾದ್ರೂ ಇರ್ತಾರ ಮನುಷ್ಯ, ಅಷ್ಟು ಬೆಳ್ಳಿಗೆಲ್ಲ ಇರಬಾರ್ದು. ಸೊ ಈ ಒಳ್ಳೆ ಸಿನಿಮಾ ನೀವು ನೋಡಿದ್ರಿ, ಇಷ್ಟಪಡ್ತೀರಿ ಅಂತ ಗೊತ್ತು. ಇದನ್ನ ಜನಗಳಿಗೆ ತಲುಪಿಸುವಂಥ ಭಾರ ನಿಮ್ಮ ಮೇಲಿದೆ. ಸೊ ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಸಿನಿಮಾ ತಂಡವನ್ನು ಹರಸಿ ಹಾರೈಸಿ ಆಶೀರ್ವದಿಸಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ. ಎಷ್ಟು ದಿನ ಡೇಟ್ಸ್ ಅಣ್ಣ? ಬರೀ ನೈಟ್, ಒಂದಿನ ಡೇ ಮಾಡಿದ್ರು 10 ದಿನ ನೈಟ್ ರುಬ್ಬಿದ್ದಾರೆ ಅಣ್ಣ ನನ್ನ ನೈಟ್.
ನೈಟೇ ಎಲ್ಲ ಇವ್ರುಗಳ ಮುಂದೆ ಇನ್ನೇನು ಭಯ ಪಡೋದು ನಾನು? ನಾನು ಲೈಟೇ ಹಾಕಿಲ್ಲ. ನಮ್ಮ ಕ್ಯಾಮ್ರಾಮನ್ ನಾವು ರಘು ಇದಾರಲ್ಲ ಪಕ್ಕದಲ್ಲಿ ಅಂತ. ನಾವೆಲ್ಲ ತಮಟೆ ಡ್ಯಾನ್ಸ್ಗೆ, ತಮಟೆ ಸೌಂಡ್ ಡ್ಯಾನ್ಸ್ ಮಾಡೋರು.
ಸರ್, ನಾನು ಹೇಳ್ತಿದ್ದಾರೆ, ಗೊತ್ತಿರಲಿಲ್ಲ ನಮ್ಗೆ ಇಷ್ಟು ಒಳ್ಳೆ ಡ್ಯಾನ್ಸರ್ ಅಂತ.
ಓ, ಸುಮ್ಮನಿರೆ, ಹೆಂಗೋ manage ಮಾಡ್ತಾ ಇದೀನಿ.
ಗೊತ್ತಿದ್ರೆ ಸರ್ ನಮ್ಮ ಸಿನಿಮಾದಲ್ಲಿ I think ನನ್ ಬದಲು ಅಣ್ಣನೇ ಮಾಡಿರೋರು.
ಏ, ಹೆಂಗೋ ಮ್ಯಾನೇಜ್ ಮಾಡ್ತಾ ಇದೀನಿ, ಸುಮ್ಮನಿರು.
ಇಲ್ಲ, we can't deny that fact. Thanks ಅಣ್ಣ.
ಬಂದಿದ್ದೀರಿ, ನಮ್ಮನ್ನ ಪ್ರೇರಣೆ ಕೊಡ್ತಿದ್ದೀರಿ, ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಹಿರಿಯ ಒಂದ್ಸರಿ ಮಾತಾಡ್ತೀನಿ. ಈ ಸಿನಿಮಾದಲ್ಲಿ ನಾನು ಯೋಗ ಟೀಚರ್. ಬೇಸಿಕಲಿ ನಾನು ಯೋಗ ಟೀಚರ್ ನಿಜ ಜೀವನದಲ್ಲಿ. ಅದು ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಿದೆ ಯೋಗ ಟೀಚರ್. ಯೋಗ ಟೀಚರ್ ಅಲ್ಲದೇನೆ ಈ ಸಿನಿಮಾದಲ್ಲಿ ಒಂದು ವೀಕ್ನೆಸ್ ಇದೆ ಆ ಕ್ಯಾರೆಕ್ಟರ್ಗೆ. ಅದನ್ನ ಆಮೇಲೆ ಹೇಳ್ತಾರೆ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅದೇನೇ ಟ್ವಿಸ್ಟ್ ಕತೆಗೆ. ಸೊ ಇಲ್ಲಿ ನನಗೆ ಮುಖ್ಯವಾಗಿ ನಮ್ಮ ನಿರ್ಮಾಪಕರು, ಅದೇ ನಾನು ಆವಾಗಲೇ ಹೇಳಿದಾಗೆ ಪ್ಯಾಷನೇಟ್ ಇರುವಂತಹ, ಅಂದ್ರೆ ಸಿನಿಮಾನ ನಿಜವಾಗ್ಲೂ ಪ್ರೀತಿಸುವಂತಹ ಒಬ್ಬ ನಿರ್ಮಾಪಕರು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಾರೆ. ನಮಗೆಲ್ಲ ಅವಕಾಶ ಕೊಟ್ಟಿದ್ದೀರಿ, ಧನ್ಯವಾದ. ಇದಕ್ಕಿಂತ ಮುಖ್ಯವಾಗಿ ಎಲ್ಲರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬಾ ಉದ್ದ ಆಗತ್ತೆ, ಪೇಷನ್ಸ್ ಇರಲ್ಲ. ನೀವು ಪ್ರತಿಯೊಬ್ಬರನ್ನು ಉದ್ದೇಶಿಸಿ ಮಾತಾಡ್ತಾ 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 ಇನ್ನೂ 1 ಅವರ್ ಆಗ್ಬಿಡುತ್ತೆ. ಒಟ್ಟಾಗಿ ಹೇಳ್ತೀನಿ, ಒಂದು ಒಳ್ಳೆ ಟೀಮು. ಅದರಲ್ಲೂ ಸಿದ್ದು ಜೊತೆ ನಾನು ಕೆಲಸ ಮಾಡಿದ್ದು ತುಂಬಾ ಖುಷಿ ಕೊಟ್ಟಿದೆ. ಇಷ್ಟುವರೆಗೆ ಇಷ್ಟು ಫ್ರೀಯಾಗಿ, ಇಷ್ಟು ಆರಾಮಾಗಿ ಒಂದು ಸಿನಿಮಾದಲ್ಲಿ ಜೆಲ್ಲಾಗಿ ಖುಷಿಯಾಗಿ ಮಾಡಿರುವಂಥದ್ದು ನನ್ನ ಫಸ್ಟ್ ಅನ್ಸತ್ತೆ. ಅಂದ್ರೆ ಇಷ್ಟು ಆರಾಮಾಗಿ ಮಾಡುವಂಥದ್ದು ಒಂದು ಸಿನಿಮಾ. ಈ ತರದ ಅವಕಾಶ ಚೇತನ್ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೇನೆ ರಬೀಕ್ಷಾ ಅವರು ಹೀರೋಯಿನ್, ನಿಮ್ಗೆ ಗೊತ್ತಿದೆ, ಅವ್ರನ್ನ ನೋಡಿದ್ರೆ ಗೊತ್ತಾಗತ್ತೆ ಅನ್ಸುತ್ತೆ. ಭರವಸೆಯ ನಟಿ ಅನ್ಸ್ತಾ ಇದೆ. ಎಲ್ಲೋ ಹಳೆ ಕಾಲದ ಜಯಂತಿ ಅಮ್ಮ ಅಥವಾ ಕಲ್ಪನಾ ಅವ್ರನ್ನ ನೋಡಿದಾಗ ಏನ್ ಅನ್ಸ್ತಾ ಇತ್ತು ನಮಗೆಲ್ಲ, ಆ ಒಂದು ಗ್ಲೋ ಇದೆ, ಆ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಸಿದ್ದು ಅವರು ಜೋಡಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸಿನಿಮಾದಲ್ಲಿ. ಜೊತೆಗೆ ನಾವೆಲ್ಲ ಇದ್ದೀವಿ. ಎಲ್ಲರಿಗೂ ಧನ್ಯವಾದ, thank you. ಇಲ್ಲ, ಬೇಗ ಮುಗಿಸ್ತಾ ಇದ್ದೆ, ಸ್ವಲ್ಪ ಜಾಸ್ತಿ ದಿನ ಶೂಟಿಂಗ್ ಮಾಡಿದ್ದೀನಲ್ಲ, ಅದಕ್ಕಾದ್ರೂ ಒಂಚೂರು ಮ್ಯಾನೇಜ್ ಆಗ್ಲಿ.
ಅಲ್ಲ, ಯೋಗ ಟೀಚರು.
ಏನಣ್ಣ?
ಯೋಗ ಟೀಚರ್ ಮನುಷ್ಯರಿಗ ದೆವ್ವಗಳಿಗ ಅಂತ.
ಮನುಷ್ಯರಿಗೆ ಯೋಗ ಹೇಳ್ಕೊಡ್ತೀನಿ, ದೆವ್ವಗಳ ಜೊತೆ ಯೋಗ ಮಾಡಿಲ್ಲ. ಒಂದ್ ಎರಡು ಸಂದರ್ಭ ಬರುತ್ತೆ, ಅದು ಮಾಡಿಲ್ಲ, ಮಾಡಿದಾಗ ಅನ್ಸುತ್ತೆ ಏನು ರಿವೀಲ್ ಮಾಡ್ಬಿಡ್ರಿ ಕತೆನ, ಆ ಥರ ಅಣ್ಣ ಕನ್ಸಿಡರ್ ಮಾಡ್ತಾರೆ. ಈ ಹೈಟ್ಗೆ ಲುಕ್ ಓಕೆ ಬಿಡಿ, ಹೇಗೆ ಇರಲಿ, ಹೈಟ್ ಅದು ಹೆಂಗ್ ಮ್ಯಾನೇಜ್ ಆಗುತ್ತೆ ಅಂತ ನನಗೂ ಅರ್ಥನೇ ಆಗ್ತಿಲ್ಲ ಅಣ್ಣ. ಯಾರು ಹೇಳ್ತೀರ ಅದು ಹೆಂಗೆ, ಯಾವ ಇದ್ರ ಮೇಲೆ ನಮ್ಮನ್ನ ಕ್ಯಾಸ್ಟ್ ಮಾಡ್ತಾರೆ ಪೊಲೀಸ್ ಪಾತ್ರಗಳು. ಸುಮಾರು 20 ಸಿನಿಮಾ ಆಗೋಯ್ತು ನಂದು ಪೊಲೀಸ್ ಆಗಿ.
ಕಾಸ್ಟ್ಯೂಮ್ ಎತ್ತಿಟ್ಕೊಂಡಿಲ್ಲ, ಜೋಡಿಸ್ಕೊಂಡಿಲ್ಲ, ಅವರೇ ಕೊಡ್ತಾ ಇದ್ದಾರೆ. ಧನ್ಯವಾದ, thank you.
ಸಿನಿಮಾದಲ್ಲಿ ನಡೆಯುತ್ತೆ, ಪರವಾಗಿಲ್ಲ.
ಏನಣ್ಣ ನಡೆಯುತ್ತಲ್ವಾ?
ಸಿನಿಮಾದಲ್ಲಿ ನಡೀತದೆ, ಎಲ್ಲ ಎಲ್ಲ ಐಟಮ್ ನಡೀತದೆ ಸಿನಿಮಾ.
Thank you, ಧನ್ಯವಾದ.
Thank you sir, thank you so much. ನಿಜ ಜೀವನದಲ್ಲಿ ಕೂಡ ಅವ್ರು ಯೋಗ.
ಎಲ್ರಿಗೂ ನಮಸ್ಕಾರ. First of all, thank you director sir, producer sir for the opportunity. ನನಗೆ ಈ ಸಾಂಗಲ್ಲಿ ನಾವು ಒಂದು ಮೂರು ಸಾಂಗ್ ಮಾಡಿದೀವಿ, ಪ್ಲಸ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ದೊಡ್ಡ ದೊಡ್ಡವರೇ ಹಾಡಿದ್ದಾರೆ ನಮ್ಮ ಸಾಂಗ್ಸ್ನ. ಟಿಪ್ಪು ಸರ್ ಹಾಡಿದ್ದಾರೆ, ಅರ್ಮಾನ್ ಮಾಲಿಕ್ ಅವರು ಹಾಡಿದ್ದಾರೆ ಆ್ಯಂಡ್ ಸಿದ್ಧಾರ್ಥ್ ಬೆಳ್ಮಣ್ಣು ಅವರು ಒಂದು ಸಾಂಗ್ ಹಾಡಿದ್ದಾರೆ. So I am very happy ಇವರೆಲ್ಲ ನನ್ನ ಮ್ಯೂಸಿಕಲ್ಲ ಹಾಡಿದ್ರು ಅಂತ. I am very thankful to all the lyricists and my musicians. And ನಾನು ನೋಡಿದ್ರಲ್ಲೇ ಚೇತನ್ ಸರ್ ತುಂಬಾ ಪೇಷನ್ಸ್ ಇರೋ ಡೈರೆಕ್ಟ್ರು. ಎಲ್ಲ ಡೈರೆಕ್ಟರ್ ಫೋರ್ಸ್ ಮಾಡ್ತಿರ್ತಾರೆ, ಯಾವಾಗ ಸಾಂಗ್ ಕೊಡ್ತೀರಾ, ಯಾವಾಗ ಸಾಂಗ್ ಕೊಡ್ತೀರಾ ಅಂತ. ಚೇತನ್ ಸರ್ ಪರವಾಗಿಲ್ಲ ಸರ್ ಕೊಡಿ, ಬಟ್ ತುಂಬಾ ಚೆನ್ನಾಗಿ ಮಾಡ್ಕೊಡಿ ಅಂತ. ಇಷ್ಟು ಚೆನ್ನಾಗಿ ಸಾಂಗ್ ಬಂದಿದೆ, ಟೀಸರ್ ಎಲ್ಲ ಬಂದಿದೆ ಅಂದ್ರೆ ಅದಕ್ಕೆ ಚೇತನ್ ಸರ್ ನಿಮ್ ಪೇಷನ್ಸೇ ಕಾರಣ. ಅಂಡ್ ನಮ್ಮ ಪ್ರೊಡ್ಯೂಸರ್ ಸರ್ ಅಷ್ಟೇ ಸಿಕ್ಕಾಪಟ್ಟೆ ಪೇಷನ್ಸು. ಏನಾದ್ರೂ ಒಂದು ನಮ್ಮ ಮ್ಯೂಸಿಕ್ ಇಂದ ಒಂದು ಒಳ್ಳೆ ಸೀನ್ ತುಂಬಾ ಎಲಿವೇಟ್ ಆಗುತ್ತೆ ಅಂದ್ರೆ ಖಂಡಿತ ಮಾಡಿ, ಅದು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ ಅಂತ ಅಷ್ಟು ನಮ್ಗೆ ಕೊಟ್ಟು ಮಾಡಿಸಿದ್ದಾರೆ. ಅದರಿಂದ thank you so much sir, thank you. Almost ಒಂದ್ ತಿಂಗಳು ಮಾಡಿದೀವಿ. ಒಂದ್ ತಿಂಗಳು ಒಂದು programming, 15 days programming and 15 days live ಎಲ್ಲ ಮಾಡಿಸಿದ್ವಿ ಸರ್. ಸರ್ ಜಾನರ್ ರಿವೀಲ್ ಮಾಡ್ಬೋದಾ? ಜಾನರ್ ಸರ್, ಈ ಜಾನರ್ ಏನು ಅಂದ್ರೆ ನಮ್ಮ ಸಿನಿಮಾದು ಕಾಮಿಡಿನೂ ಇದೆ, at the same time horror ಇದೆ. ಹ್ಯೂಮರ್ ಹಾರರ್ ಒಟ್ಟೊಟ್ಟಿಗೆ ಇದೆ ಕೆಲವೊಂದು ಸೀನ್. ಅದು ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡೋದು ಬಹಳ ಕಷ್ಟ, ಯಾಕೆಂದ್ರೆ ಜನರನ್ನ ನಗಿಸ್ಲೂಬೇಕು ಕೆಲವೊಂದ್ ಕಡೆ, ಅಟ್ the same time ಹೆದರ್ಸ್ಲೂಬೇಕು. ಅದು ಎರಡು ಫೀಲ್ ಒಂದೇ ಸಲ ಕೊಡೋದು ಬಹಳ ಕಷ್ಟ ಅದು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. Seat Edge ಸಿದ್ದು ಆಲ್ರೆಡಿ ನನಗೆ ಒಂದು 10-15 ವರ್ಷದಿಂದ ಗೊತ್ತು. ನಾವು ಶೋ ಮಾಡ್ತಾ ಇದ್ದಾಗಿಂದ ಒಂದು ಪರಿಚಯ ಇದೆ. ತುಂಬ ಶೋ ನನ್ನ ಜೊತೆ ಮಾಡಿದ್ದಾರೆ ಅವರು. ಹಾಗೆ thank you so much Chetan sir, ಹಾಗೆ Giridhar sir, thank you so much. ನನಗೆ ಈ ಒಂದು ಸಿನಿಮಾಲಿ ಅವಕಾಶ ಕೊಟ್ಟು 3 ಸಾಂಗ್ ಕಂಪೋಸ್ ಮಾಡಿದ್ದೀನಿ. ಸೊ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಆ ಬೈಕ್ ಹುಕ್ ಸ್ಟೆಪ್ ಕೂಡ ತುಂಬ ಟ್ರೆಂಡಿಂಗ್ ವೈರಲ್ ಆಗಿತ್ತು. ಸೊ ಸಿದ್ದು ಅವರು ಹೇಳೋದೇ ಬೇಡ, ತುಂಬ ಒಳ್ಳೆ ಡ್ಯಾನ್ಸರ್, ಸೂಪರ್ ಮಾಡ್ತಾರೆ. ಏನು ಹೇಳಿದ್ರು ಬೇಗ ಕಲ್ತ್ಕೊಂಡು ಕ್ಯಾಚಿಯಾಗಿ ಮಾಡ್ತಾರೆ. ಹಾಗೆ ರವೀಕ್ಷಾ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಡ್ಯೂಯೆಟ್ ಸಾಂಗ್ ನೋಡಿದಿರಲ್ಲ. ಸೊ ಹೋಪ್ ನಮ್ಮ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಎಲ್ಲರೂ ಹೊಸೊಬ್ರನ್ನ ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you so much. ಹೌದು ಸರ್, ಹೌದು sir, continue back to back ಬರ್ತಾ ಇದೆ ಒಟ್ಟಿಗೆ ಸರ್. ಆಲ್ರೆಡಿ ಆಗಿದೆ ಸರ್, ಒಂದು 35-40 ಸಿನಿಮಾ ಮಾಡಿದ್ದೀನಿ. ಅದರಲ್ಲಿ ಈಗ ಲೈನ್ ಅಪ್ ಆಗ್ತಾ ಇದೆ sir, continue one by one by ಬರ್ತಾನೆ ಇದೆ.
ಸರ್, ಅದು ಸಿದ್ದು ಅವ್ರದೇ ಸ್ವಲ್ಪ ಐಡಿಯಾ. ಮಾಸ್ಟರ್, ನನ್ಗೆ ಏನಾರು ಆಗ್ಲಿ ಒಂದು ನನ್ಗೆ ಹುಕ್ ಸ್ಟೆಪ್ ಬೇಕೇ ಬೇಕು, ಸ್ವಲ್ಪ ಎಲ್ಲರೂ ಮಾಡೋ ತರ ಬೇಕು ಅಂತ ಹೇಳಿದ್ರು. ಸೊ ಆಕಾಶ್ ಪರ್ವ ಅವರು ತುಂಬಾ ಅದ್ಭುತವಾಗಿ ಮ್ಯೂಸಿಕ್ ಮಾಡ್ಕೊಟ್ಟಿದ್ದಾರೆ, thank you. So ಆ ಬಿಟ್ಟು ಕೇಳಿದಾಗ ನಾರ್ಮಲ್ ಆಗಿ ಮಾಡೋದಕ್ಕಿಂತ ಏನಾದ್ರು ಕ್ಯಾಚಿ ಆಗೇ ಇರ್ಲಿ ಅನ್ನೋದಕ್ಕೋಸ್ಕರ ಅವು ಬೈಕ್ ಸ್ಟೆಪ್ ಮಾಡಿದ್ರೆ ಎಲ್ಲರಿಗೂ ಈಸಿ ಆಗುತ್ತೆ ಮಾಡೋದಕ್ಕೆ ಅನ್ನೋದು ಮೈಂಡಲ್ಲಿ ಇಟ್ಕೊಂಡು ಮಾಡಿದೆ. ಒಂದ್ ನಾಲ್ಕೈದು ತರ ಮಾಡಿದ್ವಿ. ಸೊ ಅದರಲ್ಲಿ ಸಿದ್ದು ಅವ್ರಿಗೆ ಬೈಕ್ ಸ್ಟೆಪ್ ತುಂಬಾ ಚೆನ್ನಾಗಿದೆ ಮಾಸ್ಟರ್, ಇದೇ ಮಾಡೋಣ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ರು. ಸೊ ಹಾಗೆ ಟ್ರೆಂಡಿಂಗ್ ಕೂಡ ಆಯ್ತು. ಸ್ವಲ್ಪ ನಮ್ ಇದು ಪ್ರಮೋಷನ್ ಫಸ್ಟ್ ಇರೋದ್ರಿಂದ ಅದಷ್ಟು ಇದಾಗಿಲ್ಲ. ಸೊ ಆದ್ರೂನು ತುಂಬಾ ವೈರಲ್ ಆಗಿದೆ ಈ ಬೈಕ್ ಸ್ಟೆಪ್. ಆಲ್ಮೋಸ್ಟ್ ಎಷ್ಟೊಂದು ಹೀರೋಗಳ ಜೊತೆ ಹೀರೋಗಳೆಲ್ಲ ಮಾಡಿದ್ದಾರೆ ಈ ಒಂದು ಸ್ಟೆಪ್ನ. ಅದೆಲ್ಲ ನನಗೆ ತುಂಬಾ ಖುಷಿ ಇದೆ ಸರ್. ಸೊ ಹಾ ಸರ್, ಅದೇ ಮಾತಾಡ ಅದು ಇದೆ ಸರ್. ಅದು ತುಂಬಾ ಕಡೆ ಆಲ್ರೆಡಿ ಸಿದ್ದು ಅವರೇ ಪ್ರೊಜೆಕ್ಟ್ ಮಾಡಿದ್ದಾರೆ. ತುಂಬಾ ಕಡೆ ಹೋಗಿ ಅದೊಂದು ಬ್ಲಾಗ್ ಎಲ್ಲ ಮಾಡಿದ್ದಾರೆ. ಮಕ್ಕಳನ್ನ ಒಂದು ದೊಡ್ಡ ಇದರಲ್ಲಿ ತುಂಬಾ ಮಕ್ಕಳಿಗೆ ಲೈವ್ ಆಗಿ ಅದು ಆ ಪ್ರೋಗ್ರಾಮ್ ಮಾಡಿ ತುಂಬಾ.
ಅಂದ್ರೆ ಸರ್, ಇವಾಗ ಯೂಶಲಿ ಮಕ್ಳಿಗೆ ಡ್ಯಾನ್ಸ್ ಅಂದ್ರೆ ಇಷ್ಟ ಇರುತ್ತಲ್ಲ, ಸೊ ನಾವೇನ್ ಅನ್ಕೊಂಡ್ವಿ, ಸಿನಿಮಾ ಪ್ರಮೋಷನ್ ಮಾತ್ರ ಆಗ್ಬಾರ್ದು, ಮಕ್ಕಳಿಗೆ ಒಂದು ಕಲಿಕೆ ಕೂಡ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಡ್ಯಾನ್ಸ್ ವರ್ಕ್ಶಾಪ್ ಅಂತ ಮಾಡಿದ್ವಿ. ಅದರಲ್ಲಿ Seat Edge ಡ್ಯಾನ್ಸ್ ವರ್ಕ್ಶಾಪ್ ಅಂತ ಮಾಡಿದ್ವಿ. ಆ ಡ್ಯಾನ್ಸ್ ವರ್ಕ್ಶಾಪ್ ಅಲ್ಲಿ ರಘು ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿದಂತ ಡ್ಯಾನ್ಸ್ ಸ್ಟೆಪ್ಸ್ ನಾನು ಹೇಳ್ಕೊಡ್ತಿದ್ದೆ ಮಕ್ಕಳಿಗೆ. ಮಕ್ಕಳು ಅದನ್ನ ಇಷ್ಟಪಟ್ಟು ಖುಷಿಯಾಗಿ ಮಾಡಿ, ಜೊತೆಗೆ ಅದನ್ನ ರೀಲ್ಸ್ ಕೂಡ ಮಾಡಿ ಹಾಕಿದ್ದಾರೆ.
Thank you, thank you so much. ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ತುಂಬಾ. ನಾವು ಸರ್, ಅಂದ್ರೆ ಡ್ಯಾನ್ಸ್ ಅಲ್ಲ ಸರ್, ಆಕ್ಚುಲಿ ನಾನು ಹರ್ಷ ಮಾಸ್ಟರ್ ಜೊತೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದಾಗ ಮೋಹನ್ ಅವ್ರದ್ದು ಒಂದು ಫಿಲಮ್ ಇದಾಗಿತ್ತು. ಅದರಲ್ಲಿ ನಾವು ಇವರು ರೆಗ್ಯುಲರ್ ಆಗಿ ಒಂದು 10-15 ದಿವಸ ಕಂಟಿನ್ಯೂ ವರ್ಕ್ ಮಾಡಿದ್ವಿ. ನಾ ಕೋ ಡೈರೆಕ್ಟರ್ ಆಗಿ ಇದ್ ಮಾಡ್ತಾ ಇದ್ದೆ. ಅವಾಗ ತುಂಬಾ ಫನ್ ಎಲಿಮೆಂಟ್ ಇರುತ್ತೆ ಗಿರಿಯಣ್ಣ ಇದ್ದಿದ್ ಕಡೆ, ತುಂಬಾ ಖುಷಿ ಆಯ್ತು. ಹಾಗೆ ರಘು ಸರ್ ಕೂಡ ಒಂದ್ ಸಾಂಗ್ ಅಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ, ತುಂಬಾ ಫನ್ನಿ ಆಗಿದೆ, ನಿಮ್ಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಆ ಸಾಂಗ್ ರಿವೀಲ್ ಮಾಡಿಲ್ಲ, ಅದು ಸಖತ್ ಬ್ಲಾಕ್ ಸಾಂಗ್, ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಜಾಸ್ತಿ ಮಾತಾಡ್ಬಿಟ್ಟೆ. Thank you so much sir.
2 hour ನಮಗೆ ಕೊಟ್ಟಿದ್ದೀರಾ, ತುಂಬ ಖುಷಿ ಆಗ್ತಿದೆ ನೀವೆಲ್ಲ ಬಂದಿರೋದು. ಮೊದಲನೇದಾಗಿ ನಾನು ನಮ್ಮ ಡಿರೆಕ್ಟರ್ ಚೇತನ್ ಶೆಟ್ಟಿ ಮತ್ತು ಗಿರಿಧರ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ. ಒಬ್ಬ ಬಿಗಿನರ್ಗೆ ಆಪರ್ಚುನಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಅದು ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ನಮಗೆ. ಸೊ ಈ ಆಪರ್ಚುನಿಟಿ ನನಗೆ, yeah, it's a beginning step ಅಂತ ಹೇಳ್ಬೋದು. ಆ್ಯಂಡ್ ಫ್ಯೂಚರಲ್ಲಿ ಇದರಿಂದ ನನಗೆ ತುಂಬ ಪ್ರಾಜೆಕ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ಥರ ಸಿದ್ದು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಹೀಸ್ ಎಂಥೂಸಿಯಾಸ್ಟಿಕ್ ಅಂತ ಹೇಳ್ಬೋದು, very hyper active and very supportive since day one. ಅವರು ನನ್ನ ವರ್ಕ್ಶಾಪ್ ಮಾಡಬೇಕಾದ್ರೂ ಆಗಲಿ, ವೆರಿ ಸಪೋರ್ಟಿವ್ ಆಗಿ ಇದನ್ನು ಹೀಗೆ ಮಾಡಬೇಕು, ಹಾಗೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ, like we had good communication since beginning. ಅದು ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಿದ್ದು. ಹಾಗೆ ರಘುರಾಮ್ ಕೊಪ್ಪ ಸರ್ ಅವ್ರನ್ನ ನಾನು ಮೊದಲನೇ ದಿನದಿಂದ, "ಸರ್, ನೀವು ಸೆಕೆಂಡ್ ಹೀರೋ ಸರ್, ನಮ್ದೇನಿದೆ ಸರ್, ನೀವು ಸೆಕೆಂಡ್ ಹೀರೋ" ಅಂತ ಹೇಳ್ತಿದ್ದೆ ಯಾವಾಗ ನೋಡಿದ್ರು. ಅವ್ರ ಸೆಕೆಂಡ್ ಹೀರೋ ಮಾತ್ರ ಅಲ್ಲ, it's one of the elevating character ಅಂತ ಹೇಳ್ಬೋದು ಮೂವಿದು.
ತುಂಬ ಟ್ವಿಸ್ಟ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ನಟನೆ ಮಾಡ್ತಾರೆ. ಆ್ಯಂಡ್ ನಮಗೆ ಬಿಗಿನರ್ಸ್ಗೆ ಲೈಕ್ ಒಂದು ಗೈಡೆನ್ಸ್ ಅಂತ ಕೊಡ್ತಾರೆ ಅಂದರೆ ಲೈಕ್ ಅದು ತುಂಬ important. He was very supportive ನಮ್ಮ ಶೂಟಿಂಗ್ ಟೈಮಲ್ಲಾಗಲಿ, ನಮ್ಮ ಲೈಕ್ ಈವನ್ ಲೈಕ್ ಪ್ರಮೋಷನ್ ಟೈಮಲ್ಲಾಗಲಿ ನಮ್ಮ ಜೊತೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಗಿರಿ ಸರ್ ಜೊತೆ ನಂದು ಜಾಸ್ತಿ ಏನೂ ಇಲ್ಲ, ಬಟ್ ನಾವು ಒಂದು ರೀಲ್ ಮಾಡಿದ್ವಿ. ಸರ್, ನಾನೇ ಸ್ಟೆಪ್ ಕಲಿಯೋಕ್ಕೆ ತುಂಬ ಟೈಮ್ ತೊಗೊಂಡಿದ್ದೀನಿ, ಸರ್ ಗೊತ್ತು. ಆದರೆ ಇವ್ರು ಮಾತ್ರ ಒಂದೇ ಸಲಕ್ಕೆ ಆ ಸ್ಟೆಪ್ನ ಮಾಡಿಬಿಟ್ರು.
ಅವ್ರು ಎಂತೆಂಥ ಸ್ಟೆಪ್ ಹಾಕಿಲ್ಲ.
ಇವಾಗ ಮಾಡಲೇಬೇಕು ನಮ್ಮ ಜೊತೆ. ನೆಕ್ಸ್ಟ್ ರಘು ಸರ್, ನಮ್ಮ ಡ್ಯಾನ್ಸ್ ಮಾಸ್ಟರ್, ಕೊರಿಯೋಗ್ರಫರ್, ಅವ್ರ ಬಗ್ಗೆ ಹೇಳಬೇಕು. ಇದು ನನ್ನ ಮೊದಲನೇ ಸಿನಿಮಾ ಆಗಿದ್ರಿಂದ ನಾನು ಯಾವುದು ಕೊರಿಯೋಗ್ರಫಿ ಸಾಂಗ್ ಮೊದಲೇ ಮುಂಚೆ ಯಾವುದು ಮಾಡಿರಲಿಲ್ಲ. ಸರ್ ತುಂಬ ಲೈಕ್ ಪೇಷನ್ಸಿಂದ ನನಗೆ ಹೇಳ್ಕೊಟ್ರು. ನಾನು ತುಂಬಾ ತಪ್ಪು ಮಾಡಿದ್ದೀನಿ, ಬಟ್ ಸ್ಟಿಲ್ ಅವರು ನನಗೆ ತುಂಬ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಇಷ್ಟಕ್ಕೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
Thank you.
ಏನು ಸರ್? ಆ್ಯಕ್ಟಿಂಗ್ ಕ್ಲಾಸಸ್ ಅಂತ ನಾ ಹೋಗಿ, ಏನಂದ್ರೆ ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ಮೈಸೂರಿನವಳು. ಅಲ್ಲಿ ನಮಗೆ ರಂಗಾಯಣ ಅಲ್ಲಿ ಪ್ರಾಕ್ಟೀಸಸ್ ಎಲ್ಲ ಕೊಡ್ತಾರೆ. ನನ್ನ ವೀಕೆಂಡ್ ಲೈಕ್ ನಮ್ಮ ಸಮ್ಮರ್ ಹಾಲಿಡೇಸ್ ಅಂತ ಬಂದರೆ ನಮ್ಗೆ ಪ್ರಾಕ್ಟೀಸ್ ಎಲ್ಲ ಇರ್ತಿತ್ತು ಮೈಸೂರಲ್ಲಿ. ಈ ಸಿನಿಮಾಗೆ ಅಂತ ಸ್ಪೆಷಲ್ ಪ್ರಿಪ್ರೇಷನ್ ಅಂದರೆ ನಮ್ಮದು ಒಂದು ವರ್ಕ್ಶಾಪ್ ಮಾಡ್ತೀವಿ ಸರ್ ಸಿನಿಮಾ ಮುಂಚೆ, ಅದೇ ನನಗೆ ಪ್ರಿಪ್ರೇಷನ್. ಹಾಗೆ ನಮ್ಮ ಚೇತನ್ ಸರ್ ಆಗಿರ್ಬೋದು, ಸಿದ್ದು ಆಗಿರ್ಬೋದು, ಒಳ್ಳೆ ಗೈಡೆನ್ಸ್ ಕೊಟ್ಟರು ನಮ್ಗೆ ಮುಂಚೆ. ಅದು ನಂಗೆ ತುಂಬ ಹೆಲ್ಪ್ ಆಯಿತು.
ನೋಡು.
ಪಾತ್ರದ ಬಗ್ಗೆ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಹೇಳ್ತೀನಿ. ನಾನು ಈ ಪಾತ್ರದಲ್ಲಿ ನಮ್ಮ ರಘು ಸರ್ ಜೊತೆ ಕೆಲಸ ಮಾಡ್ತಾ ಇರ್ತೀನಿ. That's when ನಾನು ಸಿದ್ದು ಅವ್ರನ್ನ ಮೀಟ್ ಆಗ್ತೀನಿ. ಒಂದು
ನೀವು
ಅವರಿದ್ರಲ್ಲಿ ಏರೋಬಿಕ್ಸ್ ಟೀಚರ್ ಆಗಿರ್ತಾರೆ ಸರ್. ಸೊ ಇವರು ಯೋಗ ಟೀಚರ್ ಆಗಿರ್ತಾರೆ ಸರ್. ಇವರು ಒಂದು ಕೊಲಾಬ್ರೇಷನ್ಸ್ ಅಲ್ಲಿ ವರ್ಕ್ ಮಾಡ್ತಿರ್ತಾರೆ.
ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ it's like a matured character, matured girl. ಅವಳಿಗೆ ಆದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಒಂದು ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾಳೆ ಪ್ರತಿಯೊಂದೂ. ಆ ರೀತಿ ಒಂದು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದಾರೆ ಸರ್. Thank you sir.
ನಿಮ್ದು ಕರ್ಲಿ ಹೇರ್ ನ್ಯಾಚುರಲ್ ಅಥವಾ
ಇದು ನನ್ನ ನ್ಯಾಚುರಲ್ ಹೇರ್ ಸರ್. ಇದು ವಿಗ್ಗು ಅಲ್ಲ, ಮಾಡಿಸಿರೋದು ಅಲ್ಲ. ಇದು ತುಂಬ ಸಲ ಈ ಪ್ರಶ್ನೆಗಳು ಇಲ್ಲ ಸರ್, ನಂದು ನ್ಯಾಚುರಲಿ ಕರ್ಲಿ ಹೇರ್.
ಅಲ್ಲ, ನೀವು ಕರ್ಲಿ ಮಾಡ್ಕೊಂಡಿರೋದಾ ಅಥವಾ ಸ್ಟ್ರೈಟ್ ಇತ್ತ ಅಂತ ಕೇಳಿ.
ಇದು ಡಿಫೈನ್ ಮಾಡಿದ್ದಾರೆ ಅಷ್ಟೇ ಇವತ್ತು. ನಂದು ನ್ಯಾಚುರಲಿ ನನ್ನ ಸ್ಕ್ರೀನಲ್ಲಿ ಏನಿದೆ ಹಾಗೆ ಇರೋದು ಸರ್.
ಚೂರು ಕೊಡಿ ಅವರಿಗೆ.
Thank you so much sir. ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ಅದಕ್ಕೋಸ್ಕರ ನಾನು ಕೇಳಿದ್ದಷ್ಟೇ.
ಹೀರೋಗೆ ಇದರಲ್ಲಿ ವ್ಲಾಗ್ ಒನ್ ಅಲ್ಲಿ ನೋಡಿದ ಹಾಗೆ ಗೋಸ್ಟ್ ಟೌನ್ ಅಂತ ಏನೋ ಎಸ್ಟಾಬ್ಲಿಷ್ ಮಾಡಿ ತೋರಿಸಿದ್ದಾರೆ. ಆ ಗೋಸ್ಟ್ ಟೌನ್ಗೆ ಹೀರೋಗೆ ಹೋಗೋದಕ್ಕೆ ಪ್ರೇರೇಪಿಸುವಂತ ಒಂದು ಪಾತ್ರ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಚೇತು ನನಗೆ ಸ್ಕೂಲಲ್ಲಿ ನನ್ನ ಜೂನಿಯರು, ಸಿದ್ದು ಕೂಡ ನನ್ನ ಸ್ಕೂಲಲ್ಲಿ ಜೂನಿಯರು. ಸೊ ಹಾಗಾಗಿ ಸಿನಿಮಾದಲ್ಲಿ ಪಾತ್ರ ಇದೇ ಮಾಡ್ತೀರಾ ಅಂತ ಹೇಳಿದ್ರು, ಖಂಡಿತ ಮಾಡೋಣ ಅಂತ ಹೇಳಿ ಜೊತೆ ವರ್ಕ್ ಮಾಡಿದ್ವಿ. ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ. Thank you Chethu and Giridhar ಸರ್ಗೆ. ಇಲ್ಲ ಸರ್, ಆ ಥರ ಅಲ್ಲ. ನಾನು ಆಕ್ಚುಲಿ ನನ್ನ ಕ್ಯಾರೆಕ್ಟರ್ ಬಂದು ನಾನ್ ಕನ್ನಡಿಗ. ಆಕ್ಚುಲಿ ನಂದು ನಾನ್ ಕನ್ನಡಿಗ ಬ್ಲಾಗರ್ ಕ್ಯಾರೆಕ್ಟರ್. ಸೊ ಆ ಗೋಸ್ಟ್ ಟೌನ್ಗೆ ಹೀರೋಗೆ ಹೋಗೋದಕ್ಕೆ ಒಂದು ಪ್ರೇರೇಪಣೆ ಕೊಡುವಂತ ಕ್ಯಾರೆಕ್ಟರ್.
ಅಂದ್ರೆ ಅಲ್ಲೇ ಇದ್ದಾರೆ ಸರ್, ಅದನ್ನೇ ಹೇಳಿದ್ರು. ಬಟ್ ಯಾ, ಅಂದ್ರೆ ಯಾ, ಹೌದು, we are connected, ಅದು ಬೇರೆ ವಿಷಯ. ಬಟ್ ಆದ್ರೆ ನಿಮ್ಮ ಧ್ವನಿಗೆ, ನಿಮ್ಮ ಒಂದು ಅಪಿಯರೆನ್ಸ್ಗೆ ಖಂಡಿತ ನಾವಂತಲ್ಲ, ಸಾಕಷ್ಟು ಸಿನಿಮಾಗಳು ಕಾಯ್ತಾ ಇದ್ದಾರೆ ನಿಮಗೆ ಪಾತ್ರ ಕೊಡೋದಕ್ಕೆ ಅಂತ. ಖಂಡಿತವಾಗ್ಲೂ ಅದ್ಭುತವಾಗಿ ಇದನ್ನ ನಡೆಸಿದ್ದೀರಾ. Thank you so much for that Puneeth ಅವರೇ. ಈಗ ನಮ್ಮ ಚಿತ್ರ ಇಷ್ಟೊಂದು ವಿಜುವಲಿ ವಾವ್ ಅಂತ ಕಾಣಿಸೋದಕ್ಕೆ ಒಬ್ಬರು ಕಾರಣಕರ್ತರಿದ್ದಾರೆ, ಅವರು ದೀಪಕ್ ಕುಮಾರ್ JK. ನೀವು ಮಾತಾಡ್ಬೇಕು, ಯಾಕಂದ್ರೆ ತುಂಬಾನೇ ಫುಲ್ ಯಂಗ್ ಬ್ಲಡ್ ಇವರು, ಫುಲ್ ತುಂಬಾನೇ ಸೆಟಲ್ ಹೆಂಗಿರ್ತಾರೆ ಅಂದ್ರೆ ಫ್ಲಾಲೆಸ್ ಆಗಿ ವರ್ಕ್ ಮಾಡ್ತಾರೆ, ಯಾವಾಗಲೂ ಎನರ್ಜೆಟಿಕ್ ಆಗಿರ್ತಾರೆ. ನಮ್ಮ ಎನರ್ಜಿ ಲೆವೆಲ್ಸ್ ಕಡಿಮೆ ಆದ್ರೂ ಇವ್ರು ಕಡಿಮೆ ಆಗಲ್ಲ, ಆ ಥರದೊಂದು ವ್ಯಕ್ತಿ ದೀಪಕ್ ಅವರೇ. ಪ್ಲೀಸ್ ನಿಮ್ಮ ಪ್ರೀತಿ ಮಾತುಗಳು.
ಫಸ್ಟ್ ಆಫ್ ಆಲ್ ಬಂದಿರೋ ಪ್ರೆಸ್ ಅವ್ರಿಗೆ ಎಲ್ಲರಿಗೂ ಹಾಯ್. ಫಸ್ಟ್ ನಾನು thanks ಹೇಳ್ಬೇಕಾಗಿರೋದು ನನ್ನ ಡೈರೆಕ್ಟರ್ಗೆ, ಯಾಕಂದರೆ ಚೇತು ಈ ಚಾನ್ಸ್ ಸಿಕ್ಕಿರೋದ್ರಿಂದ ಇಷ್ಟು ಜನ ನನಗೆ ಪರಿಚಯ ಆಗಿರೋದು. So thank you, thank you so much Cheta. ಒಳ್ಳೇದಾಗಬೇಕು. ತುಂಬ ಒಳ್ಳೆ ಕ್ರಿಯೇಟಿವಿಟಿ ಇದೆ, ತುಂಬ ಒಳ್ಳೆ ಕತೆ ಮಾಡಿದ್ದಾರೆ, ಒಳ್ಳೆ ಕ್ವಾಲಿಟಿ ಕೊಟ್ಟಿರೋಕ್ಕೆ ನಮ್ಗೆ ಒಳ್ಳೆ ಪ್ರೊಡ್ಯೂಸ್ ಮಾಡಿದ್ರು. ನಾನು ಏನೇ ಕೇಳಿದ್ರು, ಯಾಕಂದರೆ ಈ ಸಿನಿಮಾಲಿ ತುಂಬ ನೈಟ್ ಶೂಟ್ ಇರೋದ್ರಿಂದ ಎಕ್ವಿಪ್ಮೆಂಟ್ಸ್ ಆಗಲಿ, ನನಗೆ ಲೈಟ್ ಲಿಸ್ಟ್ಗಳಾಗಲಿ ತುಂಬ ಬೇಕಿತ್ತು. ಯಾವುದನ್ನು ನಾನು ಕಾಂಪ್ರಮೈಸ್ ಮಾಡದೆ ಕೊಟ್ಟಿರೋದಕ್ಕೆ thank you so much ನನ್ನ ಪ್ರೊಡ್ಯೂಸರ್ ಸರ್ಗೆ. ನಂತರ ನನ್ನ ಹೀರೋ, ನಾನು ನನ್ನ ಹೀರೋ ಬಗ್ಗೆ ಹೇಳಲೇಬೇಕು. ನಿಜ ಹೇಳ್ಬೇಕಂದ್ರೆ ನಮ್ಮ ತಂದೆಯವರು ನಾನು ಟ್ರಸ್ಟ್ನ ನೋಡಿ ಇವ್ರಿಗೆ ಹೇಳಿರೋದು ಇದೇ ಮಾತು, ಒಂದಲ್ಲ ಒಂದು ದಿವಸ ಜೊತೆ ಜೊತೆಗೆ ಬೆಳೀತಾ ಇದ್ದೀವಿ, ಅದೊಂದು ಖುಷಿ. ನಂತರ ಗಿರಿ ಸರ್, ರಘು ಸರ್, ನಮ್ಮ ಸೀನಿಯರ್ಸ್ ಎಲ್ಲ, ಅವ್ರನ್ನೆಲ್ಲ ನಾವು ನೋಡ್ಕೊಂಡು ಬೆಳೆದಿರೋರು. <laughs> ತುಂಬ ಖುಷಿ ಆಯ್ತು ಸರ್. ಇಡೀ ಟೀಮು, ನನ್ನ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, RR ಕೊಡೋದು ತುಂಬ ಇಂಪಾರ್ಟೆಂಟ್ ಸರ್. ಯಾಕಂದರೆ ಏನೇ ಆಗಲಿ life, one of the life ನೀವು ಈ ಸಿನಿಮಾಗೆ one of the pillars. So thank you so much sir. Sir, 45 days almost ಒಂದು 60 ಕಾಲ್ ಶೀಟ್ಸ್ ಆಗಿದೆ ಸರ್. ಲೊಕೇಶನ್ಸು ನೋಡಿ, ನಾನು ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಸೆಟ್ ಡಿಪಾರ್ಟ್ಮೆಂಟ್ಗೆ ರಿಯಲಿ thank you. ಆಮೇಲೆ ನಮ್ಮ direction department Venky, Chandru day and night ಕೆಲಸ ಮಾಡಿದ್ದಾರೆ ಸರ್. ಸೆಟ್ ಪ್ರತಿಯೊಂದು ಸೆಟ್ ಹಾಕಿರೋದು ನಾವು, ಪ್ರತಿಯೊಂದು ಲೈವ್ಲಿ ಆಗಿರ್ಬೇಕು ಅಂತ ನಮ್ಮ ಡೈರೆಕ್ಟರ್ ಪಾಯಿಂಟ್ ಅಲ್ಲಿ ಇರೋದ್ರಿಂದ ತುಂಬಾ ಕಷ್ಟಪಟ್ಟು ಮಾಡಿದೀವಿ ಸರ್. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಲೊಕೇಶನ್ ಬಂದು ಸರ್, ಒಂದು ಪೋರ್ಷನ್ ಮೈಸೂರಲ್ಲಿ ಮಾಡಿದ್ದೀವಿ, ಇನ್ನೊಂದು ಗೋವರ್ಧನ್ ಟ್ಯಾಕೀಸಲ್ಲಿ ಮಾಡಿದ್ವಿ. ಗೋವರ್ಧನ್ ಅಲ್ಲ ಬಂಬದು, ಗೋಪಾಲ್ ಟ್ಯಾಕೀಸು, ಯಶವಂತಪುರ ಸರ್ಕಲ್ ಹತ್ರ, ಇನ್ HMT. Yes sir.
Uttarahalli ಹತ್ರ ಬರುತ್ತೆ ವಸಂತಪುರದವರು. ಏನು ಹೇಳಿ, ಎಲ್ಲರಿಗೂ ನಮಸ್ಕಾರ. ಏನು ಹೇಳೋದು ಗೊತ್ತಾಗ್ತಿಲ್ಲ. ಅದೇ ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ದು. ಆ್ಯಕ್ಚುಲಿ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಹೀರೋ ಆಗ್ತಾ ಇದ್ದೆ ಡ್ರೆಸ್ಗಳು ನೋಡಿ, ಆ ಡ್ರೆಸ್ಗಳು ನಾನು ಹಾಕ್ತಾ ಇದ್ದೆ. ಪ್ಲಸ್ ಇಲ್ಲೊಬ್ಬ ರಿಪೋರ್ಟರ್ ಇದ್ದಾನೆ, ನಾನು ಅವನು ಜೊತೆಲಿ ಓದ್ದವ್ರೆ. ಕ್ಲಾಸ್ ಕಾಲೇಜ್ ಬಂಕುಗಳು ಅದು ಅಲ್ಲಿಂದ ಇದಿತ್ತು. ಇವ್ರು ಒಂದು ಎಲ್ಲಿ ಸರ್ ಮಾಡ್ಲೇಬೇಕಲ್ಲ ಸರ್, ಮಾಡ್ಬೇಕು ಅಂತ ಬಂದ್ಮೇಲೆ ಏನಾಗಿದೆ ಆಕ್ಚುಲಿ ಏನಂತಂದ್ರೆ ನಾವು ಬಜೆಟ್ ಅರ್ಮಾನ್ ಮಲಿಕ್ ಹೋಗ್ಬೇಕು ಅಂತ ಇರ್ಲಿಲ್ಲ, ಆ ಸಾಂಗ್ಗೋಸ್ಕರ ಹೋಗ್ಬೇಕು ಅಂತ ಹೇಳಿ ಹೋಗಿ ಮಾಡ್ಕೊ ಬಂದ್ವಿ ಸರ್. ಟಿಪ್ಪು ಅವ್ರ ಹತ್ರ ಇರ್ಲಿಲ್ಲ, ಎಲ್ಲ ನಮ್ಮ ಏನು ಕನ್ನಡದವರಲ್ಲಿ ಏನಿದ್ದಾರೆ ಸ್ವಲ್ಪ ಕಮ್ಮಿ ಬಜೆಟ್ ಅಲ್ಲಿ ಇರೋರು ಮಾಡ್ಬೇಕು ಅಂತ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಪಾಪ ಸರ್ ಇದು ಅರ್ಮಾನ್ ಮಲಿಕ್ ಬೇಕೇ ಬೇಕು ಅಂದ್ರೆ ಆಯ್ತು ಹೋಗೋಣ ಅಂತ ಹೇಳಿ ಮಾಡಿಸ್ಕೊಂಡ್ವಿ ಸರ್. ಇನ್ನೂ ಸ್ವಲ್ಪ ಕೆಲಸ ಇದೆ ಸರ್, ಇನ್ನೂ CJ work ಎಲ್ಲ ಕೆಲಸ ಇದೆ. ಈ ಸ್ವಲ್ಪ ಇನ್ನೊಂದು 2-3 ತಿಂಗಳು ಕೆಲಸ ಆಗುತ್ತೆ sir. Land developer sir, land developer, builder. Thank you, thank you sir.
Thank you Giri sir, thank you so much. ನಿಮಗೆ ಒಂದು ಪ್ರಾಜೆಕ್ಟ್.
ಎಲ್ರಿಗೂ ನಮಸ್ಕಾರ. ಪತ್ರಿಕಾ ಮಾಧ್ಯಮದವ್ರಿಗೆ ಮಾಡಿದ್ದೀನಿ. ಇದೊಂದು comedy horror thriller cinema. So ನನಗೆ ಸೆಟ್ಟಲ್ಲಿ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನಗೆ ಹೊಸ ಫಸ್ಟ್ ಡೈರೆಕ್ಷನ್ ಅಂತ ಅನಿಸ್ಲಿಲ್ಲ. ಸೊ ಗಿರಿಯಣ್ಣ, ರಘು ಸರು, ಸಿದ್ದು ಬ್ರೋ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದ್ರು. ಅಷ್ಟೇ ಸರ್. ಅದ್ರ ಮೇಲೆ ಹೋಗಲ್ಲ ಸರ್, ವ್ಲಾಗರ್ ಮೇಲೆ ಹೋಗುತ್ತೆ. ಲೇಟರ್ ಆನ್ ಪ್ಯಾರಾನಾರ್ಮಲ್ ಮೇಲೆ ಹೋಗುತ್ತೆ. ಪ್ಯಾರಾನಾರ್ಮಲ್ ಅಂದರೆ ಗೋಸ್ಟ್ ಹಂಟಿಂಗ್ ಮೇಲೆ ಹೋಗುತ್ತೆ. ಹಾಂ, ಇಲ್ಲ, ಭೇಟಿ ಮಾಡಿದ್ದೀವಿ. ಹಾಗೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ಸೊ ಪೂರ್ವ ತಯಾರಿ ಮಾಡಿಕೊಂಡೇ ಬಂದಿದ್ದೀವಿ ಸರ್. ನನಗೆ ಯಾವುದು ಆ ಥರ ಅನುಭವ ಆಗಿಲ್ಲ. ಶೂಟ್ ಮಾಡಿದಾಗ ಯಾವ ಥರ ಅನುಭವ ಆಗಿಲ್ಲ ಸರ್.
ನಿಮ್ಗೆಲ್ಲಾಗತ್ತೆ ಆಕ್ಷನ್ ಕಂಟೆಂಟ್.
ಆ ಟೆನ್ಷನ್.
ನಾವು ತಾನೇ ಪೊದೆ ಸಂದಿಲಿ ಅಲ್ಲಿ ಇಲ್ಲಿ
ಪಾಪ ಗಿರಿಯಣ್ಣ ತುಂಬ ಸಪೋರ್ಟ್ ಮಾಡಿದ್ರು.
ಪೊದೆ ಸಂದಿಲಿ ಅಲ್ಲಿ ಇಲ್ಲಿ ಮೋರಿ ಕೆಳಗೆ ಹೋಗೋದು ನಾವು. ಇವ್ರಿಗೆಲ್ಲ ಭಯ ಆಗತ್ತೆ, ನಮಗ್ ಭಯ ಆಗತ್ತೆ. ಎಲ್ಲಪ್ಪ ಕಳಿಸ್ತಾನೆ ಬಾ.
ಗಿರಿ ಗಿರಿ ನೋಡ್ರಿ, ಯಾವ ದೆವ್ವಕ್ಕೂ ಭಯ ಆಗಲ್ಲ.
ಪಕ್ಕದಲ್ಲಿ ಇವ್ರು ಇದ್ರಲ್ಲ.
ಸರ್, ನಾವು ಜನವರಿ ಸ್ಟಾರ್ಟ್ ಮಾಡಿದ್ದು 2024ರಲ್ಲಿ. ಹಾಂ, 45 ದಿವಸ. ಹಾಂ.
ರಿಯಲ್ ಲೈಫ್ ಅಂತ ಏನಿಲ್ಲ ಸರ್, ಇನ್ಸ್ಪೈರ್ಡ್ ಹಾಗೇನೆ. ಈಗ ಪ್ರತಿಯೊಬ್ಬರು ಯಾರೇ ಒಂದು ಮೊಬೈಲ್ ತೊಗೊಂಡ್ರು ವ್ಲಾಗರ್ ಆಗಬೇಕು, ಆ ಥರ ಈ ಥರ ವಿಡಿಯೋ ಸುಮ್ಮನೆ ಸುಮ್ಮನೆ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ.
ಈಗ 6 - 5 = 2 ಬಂದಮೇಲೆ ಒಂದಷ್ಟು ಸಿನಿಮಾ ಈ ಪ್ಯಾಟರ್ನ್ದೆಲ್ಲ ಬಂತು, ಒಂದಷ್ಟೆಲ್ಲ ಹೋಗ್ತಾ ಇದೆ.
ಹಾಂ
ಸೊ ಈ ನಿಮ್ಮ ಸಿನಿಮಾ ಏನು ವಿಶೇಷ ನೋಡೋದಕ್ಕೆ ಅಂತ ಮೇಜರಾಗಿ ಏನು ಅಂತ ಕಾಣುತ್ತೆ? ಯಾಕಂದ್ರೆ ಆ ಥರದ್ದು ಬಂದಿದೆ ಸಿನಿಮಾಗಳು ಆಲ್ರೆಡಿ.
ಹೌದು.
ಸೊ ನಿಮ್ಮ ಸಿನಿಮಾ ನೋಡಬೇಕು ಅಂದ್ರೆ ಜನ ಏನು ಅದ್ರಲ್ಲಿ ಏನು ಕಂಟೆಂಟು ಬೇರೆ ಥರದ್ದು ಕಾಣುತ್ತೆ?
ಸರ್, ಅದೇ ಡಿಫ್ರೆಂಟ್ ಇದೆ, ಡಿಫ್ರೆಂಟ್ ಇದೆ. ಸೊ ಇದು ಒಬ್ಬರು ವ್ಲಾಗರ್ ಮೇಲೆ ಮಾಡಿರೋದು, ಆಮೇಲೆ ಎಂಟರ್ಟೈನ್ಮೆಂಟ್ ತುಂಬ ಇದೆ. ಸೊ ಕಾಮಿಡಿ, ಹಾರರ್ ಇದೆ. ಹಾಂ ಸರ್.
ಇದು ನಿಮ್ಮ ಫಸ್ಟ್
ಇದು ನನ್ನ ಸರ್ ಮೊದಲನೇ ಸಿನಿಮಾ.
ಇದಕ್ಕೆ ಮುಂಚೆ ಎಲ್ಲಿ ವರ್ಕ್ ಮಾಡಿದ್ರಿ? ಅಂದರೆ ಯಾರ ಜೊತೆ ವರ್ಕ್ ಮಾಡಿದ್ರೆ?
ಕೆಮಿಸ್ಟ್ರಿ ಆಫ್ ಕರಿಯಪ್ಪದಲ್ಲಿ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೆ. ಹೌದು ಸರ್.
ಇದೀಗ ಸಿನಿಮಾ
ಮುಗೀತು. ನಮ್ಮ ಚಿತ್ರದ ನಾಯಕ ಮಾತಾಡಬೇಕು ನಮ್ಮ ಸಿನಿಮಾ ಬಗ್ಗೆ.
ಇಲ್ಲ, ಆಕ್ಚುಲಿ ಏನಾಯ್ತು ಅಂದ್ರೆ, ಅದೇ ನಿರೂಪಣೆ ಮಾಡ್ತಾ ಮಾಡ್ತಾ ಈ ಚಿತ್ರದಲ್ಲಿ ನಟಿಸಿದಿನ ಇಲ್ವಾ ಅಂತ ನನಗೆ ಡೌಟ್ ಆಗೋದು, ಮರ್ತೋಗ್ಬಿಟ್ಟೆ, ಕ್ಷಮಿಸಿ. ನನ್ನ ಚಿತ್ರದ ಬಗ್ಗೆ ಹೇಳ್ತೀನಿ. ನಿಮ್ಗೆ ಅನ್ಸ್ಬೋದು ಏನಕ್ಕೆ ಇವೆಲ್ಲ ಹಿಡ್ಕೊಂಡು ನಿಂತಿದ್ದೀನಿ ಅಂತ. ನಮ್ಮ ಸಿನಿಮಾದಲ್ಲಿ ಇವೆಲ್ಲ ತುಂಬಾನೇ ಪ್ರಮುಖವಾದ ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಸೊ ನನ್ನ ಹೆಸರು ಈ ಚಿತ್ರದಲ್ಲಿ ಸಿದ್ದು, ನಿಜ ಜೀವನದಲ್ಲೂ ಸಿದ್ದು ಅಂತ ಕರೀತಾರೆ. ಈ ಚಿತ್ರದಲ್ಲೂ ನನ್ನ ಹೆಸರು ತುಂಬಾ ಚೆನ್ನಾಗಿದೆ, ಬೇಕೇ ಬೇಕು ಅಂತ ಡೈರೆಕ್ಟರ್ ಇದನ್ನ ನನಗೋಸ್ಕರ ಅಂತ ಸಿದ್ದು ಅಂತ ಇಟ್ಟಿದ್ದಾರೆ.
ಒಂದೆರಡು ನಿಮಿಷ
ಕರ್ಕೊಂಡು ಹೋಗ್ಬಿಟ್ಟು ತುಂಬ ಡಿಸ್ಟರ್ಬ್ ಆಗ್ತದೆ.
ಚಿತ್ರದಲ್ಲಿ ನನ್ನ ಹೆಸರು ಸಿದ್ದು, ನಿಜ ಜೀವನದಲ್ಲಿ ಕೂಡ ನನ್ನ ಹೆಸರು ಸಿದ್ದು ಅಂತಾನೆ ಇದೆ. ಸೊ ಚಿತ್ರದಲ್ಲಿ ನಾನು ವ್ಲಾಗರ್ ಪಾತ್ರ ಮಾಡ್ತಿದ್ದೀನಿ. ಈಗ ಚೇತನ್ ಅವ್ರು ಹೇಳ್ದಂಗೆ ಪ್ರತಿಯೊಬ್ರು ಒಂದು ಕ್ಯಾಮ್ರಾ ಇಟ್ಕೊಂಡು ಏನೋ ಒಂದು ಮಾತಾಡ್ತಿರ್ತಾರೆ, ಇಲ್ಲಾಂದ್ರೆ ಅವ್ರದೇ ಆದ ಒಂದು ವಿಡಿಯೋಸ್ ರೆಕಾರ್ಡ್ ಮಾಡ್ತಿರ್ತಾರೆ, ಇನ್ಫ್ಲೂಯೆನ್ಸರ್ಸ್ ಆಗಿರ್ತಾರೆ, ಡ್ಯಾನ್ಸ್ ಮಾಡ್ತಿರ್ತಾರೆ. ಸೊ ಅಂತ ಒಂದು ಎಂಥೂಸಿಯಾಸ್ಟಿಕ್ ಆಗಿರುವಂತ ಒಂದು ಪಾತ್ರ ನಂದು. ತುಂಬಾ ವಿಟಿಯಾಗಿದ್ದೀನಿ, ಏನೋ ಒಂದು ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹಂಬಲ್ಸುವಂತ ಹುಡುಗ ಈ ಒಂದು ಚಿತ್ರದಲ್ಲಿ. ಸೊ ವ್ಲಾಗರ್ ಆಗಿ ನಾನು ಏನೆಲ್ಲ ಕಷ್ಟಪಡ್ತೀನಿ ಅನ್ನೋದೇ ಚಿತ್ರದಲ್ಲಿ ಹೋಗುತ್ತೆ. ಅದ್ರ ಜೊತೆಗೆ ಒಂದು ಲವ್ ಆಂಗಲ್ ಇದೆ. ಸೊ ಬ್ಯೂಟಿಫುಲ್ ಗರ್ಲ್ ಇದ್ದಾಳೆ ಸೊ ಚಿತ್ರದಲ್ಲಿ. ಸೊ ಆ ಚಿತ್ರ ಈ ವ್ಲಾಗಿಂಗ್ ಜೊತೆಗೆ ಲವ್ ಆಂಗಲ್ ಜೊತೆಗೆ ಗೋಸ್ಟ್ ಹೇಗೆ ತಿರುಗುತ್ತೆ ಅನ್ನೋದೊಂದು ಅದೇ ಲೈನ್ ನಮ್ಮ ಚಿತ್ರದ ಲೈನ್ ಆಗಿದೆ. ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಅವರು ಹೇಳಿಲ್ಲ, ನಾನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಹೇಳ್ಕೊಟ್ಟು ಬಿಟ್ಕೊಟ್ರೆ ಏನಾಗುತ್ತೆ ಅಂದ್ರೆ ಸಿನಿಮಾದ ಒಂದು ವಾವ್ ಎಲಿಮೆಂಟ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಹೇಳ್ತಿಲ್ಲ. ಸೊ ಚಿತ್ರದಲ್ಲಿ ವ್ಲಾಗರ್ ಆಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ. ಬಹಳ ಖುಷಿ ಇದೆ. ಎಷ್ಟು ದಿನ ಶೂಟ್ ಮಾಡಿದೀವೋ ಅಷ್ಟು ದಿನ ನಾನಾಗಿದ್ದೀನಿ. ತುಂಬಾನೇ ಏನು ಪ್ರಯತ್ನ ಪಡಬೇಕು ಅಂತ ಇರ್ಲಿಲ್ಲ. ಯಾಕಂದ್ರೆ ಅಷ್ಟು ಅಂದ್ರೆ ನನಗೆ ಹೊಂದುವಂತ ಒಂದು ಪಾತ್ರ ಇದು. ಯಾಕಂದ್ರೆ ಯೂಶಲಿ ನಾನು ವ್ಲಾಗಿಂಗ್ ಎಲ್ಲ ಈಸಿಲಿ ಮಾಡ್ತೀನಿ ನಾನು, ಬಟ್ ಅದನ್ನ ಯಾವತ್ತೂ ನಾನು ನನ್ನ ಪ್ರೊಫೆಷನ್ ಆಗಿ ತಗೊಂಡಿಲ್ಲ. ಸೊ ಅಂತ ಒಂದು ಪಾತ್ರ ಕೊಟ್ಟಿದ್ದಾರೆ ಚೇತನ್ ಅವರೇ, thank you so much for that. And ಇದರಲ್ಲಿ ನನ್ನ ಕತೆ ಕೇಳಿದಾಗ ಬಹಳ ಇಷ್ಟ ಆಗಿದ್ದಂದ್ರೆ the loop. ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ the vlog one the loop ಅಂತ, ಈ ಸಿನಿಮಾಲಿರುವಂತ ಒಂದು ಕಾಂಟೆಂಟ್ the loop ಬಹಳ ಇಷ್ಟ ಆಗಿದ್ದು ನನಗೆ. ಆ ಲೂಪ್, ಆ ವಿಷಯ ಬಹಳ ಎಕ್ಸೈಟ್ ಮಾಡ್ತೀವಿ ನನಗೆ. ಅದೇನಂತ ನೋಡ್ಬೇಕಂದ್ರೆ ಚಿತ್ರ ಬರಲೇಬೇಕಾಗುತ್ತೆ. ಅಂಡ್ ನಾನು ಇಲ್ಲಿ thanks ಹೇಳ್ಬೇಕಾಗಿರೋದು ಇಡೀ ತಂಡಕ್ಕೆ. ಯಾಕಂದ್ರೆ ಪ್ರತಿಯೊಂದು ಒಂದು ಹಂತದಲ್ಲೂ right from the workshop ಆಗಿರ್ಬೋದು ಅಥವಾ ರೈಟ್ ಬಿಗಿನಿಂಗ್ ಒಂದು ಸಿನಿಮಾ ಮಾತುಕತೆ ಆಗಿರ್ಬೋದು, ಅಲ್ಲಿಂದನೂ ಎಷ್ಟು ಪಾಸಿಟಿವ್ ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, ಯಾರು ಇಲ್ಲಿ ಏನು ಹೈರಾರ್ಕೀಸ್ ಇಲ್ಲ.
ನಾವೇನೋ ಚಿತ್ರ ಮಾಡ್ತಾ ಇದೀವಿ, ನೀವು ಹಿಂಗೆ ಇರಬೇಕು, ಹಂಗೆ, ಎಲ್ಲರಿಗೂ ಅವ್ರದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಇತ್ತು. ಅವ್ರದೇ ಆದಂಥ ಒಂದು ಕೆಲಸಗಳನ್ನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ನಾನು ತುಂಬಾ thanks ಹೇಳ್ಬೇಕಾಗಿರೋದು ಗಿರಿಧರ್ ಸರ್ಗೆ. ಯಾಕಂದ್ರೆ ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿದ್ದೆ, ಮಾಸ್ಟರ್ ಗೊತ್ತು. ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್, ಅವ್ರು ಆರ್ಕೆಸ್ಟ್ರಾ ಡ್ಯಾನ್ಸ್ ಮಾಡಿದೆ, ಕಷ್ಟ ಅಂತ ಹೇಳ್ಕೊಳ್ತಿಲ್ಲ. ಈ ಥರದ ಒಂದು ಬ್ಯಾಕ್ಗ್ರೌಂಡಿಂದ ಬಂದು ಥಿಯೇಟರ್ಸ್ ಮಾಡಾದ್ಮೇಲೂ ಒಂದು ಧಾರಾವಾಹಿಗಳ ಮಾಡ್ತಾ ಇದ್ದೆ. ಒಬ್ರಿಗೆ ಹಣ ಹೂಡ್ತಿದ್ದಾರೆ ಅಂದ್ರೆ ದೊಡ್ಡ ವಿಷಯ. ಅಂಥದ್ರಲ್ಲಿ ನನ್ನಂಥ ಒಬ್ಬ ಪ್ರತಿಭೆಗೆ sir, thank you so much ಈ ಒಂದು ಸಿನಿಮಾ ಮಾಡಿಕೊಟ್ಟಿದ್ದಕ್ಕೆ. ನಾನು ಚಿರಋಣಿ ನಿಮಗೆ. ಗೊತ್ತಿಲ್ಲ ಏನಂತ ಹೇಳ್ಬೋದು, ಬಟ್ ಆದರೆ ನನ್ನ ಬ್ಲಡ್ ಅಂಡ್ ಸ್ವೆಟ್ ಹಾಕಿ ಈ ಸಿನಿಮಾನ ಮಾಡಿದ್ದೀವಿ. ಈ ಸಿನಿಮಾನ ನೀವೆಲ್ಲ ಬಂದು ನೋಡಿ ಹರಸಿ ಹಾರೈಸಬೇಕು. ಯಾಕಂದ್ರೆ ಈ ಚಿತ್ರ ಎಷ್ಟೋ ಜನರ ಕನಸಾಗಿದೆ. ಸೊ ನಿಮ್ಮ ಒಂದು ಅಮೂಲ್ಯವಾದ ಒಂದು ಏನಂತಾರೆ, ನಮಗೆ ಕೊಡುವಂಥ ಪ್ರೀತಿ ಬಹಳ ಮುಖ್ಯ ಆಗುತ್ತೆ. ನೀವು ಮಾಧ್ಯಮ ಮಿತ್ರರು ನಮ್ಮ ಚಿತ್ರದ ಬಗ್ಗೆ ನೀವು ಇವಾಗೆಲ್ಲ ಏನು ಬರ್ದು ಹಾಕ್ತಾರೆ, ಬಹಳ ನಮಗೆ ಅದು ಮೊದಲನೇ ಒಂದು ಸ್ಟೆಪ್ ಆಗುತ್ತೆ ಸಿನಿಮಾ ನಾವು ತಗೊಂಡು ಹೋಗೋದಕ್ಕೆ ಆಡಿಯನ್ಸ್ಗೆ. ಸೊ ಹಾಗಾಗಿ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನೀವೆಲ್ಲ ನಮಗೆ ಸಿನಿಮಾ ರಿಲೀಸ್ ಆದ ಮೇಲೂ ಇದೇ ರೀತಿ ಪ್ರೀತಿಯಿಂದ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.